ಮನ್ಯಾಗ ರೋಟ್ಟಿ ಮಾಡದಂಗ ಮಾಡಿ ಅದು ಡಪ್ಪ ಹಿಡಿದದು. ಎರ್ಕೊಂಡವರ ಬುಡಕ ಡೊಗ್ಗಿದರ ಝಳಕಲ್ಲ, ಹರಕ ಮುರಕ ಮೇಳಿನ ತಳಕಲ್ಲ.
ಹೌದು.
ಪೂರಾ ಬಾರ ಮಾಸಿ ಗುರು ಕರುಣದ ವಿದ್ಯಾ ತ್ರಿಕಾಲ ಎಳಕಲ್ಲ.
ಜಿಯ ಜಿಯ ಜಿಯ
ಕೈಲಾಸದ ಕಟ್ಟಡ ಬಿಳಕಲ್ಲ, ಕೈ ಮಾಡಿದರ ಇಲ್ಲಿ ಒಂದ ಮೊಳಕಿಲ್ಲ.
ಹೌದು.
ಕೈ ಕ್ಯಾಸರಾದರೆ ಬಾಯಿ ಮಸರಾದೀತು ಗಾದಿವಾಣಿಯ ಹುಳಕಲ್ಲ. ಮನ್ಯಾಗ ರೋಟ್ಟಿ ಮಾಡ್ದಂಗ ಮಾಡಿ ಅದು ಡಬ್ಬ ಹಿಡಿದದು. ಹರಿಯ ಹರ
ಜಿಯ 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 ಜಿಯ.
ಎರ್ಕೊಂಡವರ ಬುಡಕ ಡೊಗ್ಗಿದರ ಝಳಕಲ್ಲ, ಹರಕ ಮುರಕ ಮೇಳಿನ ತಳಕಲ್ಲ.
ಹೌದು.
ಪೂರಾ ಬಾರ ಮಾಸಿ ಗುರು ಕರುಣದ ವಿದ್ಯಾ ತ್ರಿಕಾಲ ಎಳಕಲ್ಲ.
ಜಿಯ ಜಿಯ ಜಿಯ.
ಕೈಲಾಸದ ಕಟ್ಟಡ ಬಿಳಕಲ್ಲ.
ಹೌದು.
ಕೈ ಮಾಡಿದರ ಇಲ್ಲಿ ಒಂದ ಮೊಳಕಿಲ್ಲ. ಕೈ ಕ್ಯಾಸರಾದರೆ ಬಾಯಿ ಮಸರಾದೀತು, ಗಾದಿವಾಣಿಯ ಹುಳಕಲ್ಲ.
ಜಿಯ ಜಿಯ ಜಿಯ
ಅಂದೆವಾಡಿ ನಾಮಕೀರ್ತಿ ಬಿಳಕಲ್ಲ, ಛಂದಸ ಕವನ ಎಂದಿಗಿ ಬೇತಳಕಲ್ಲ. ಪಶ್ಚಿಮದಳ ಬಿಟ್ಟು ವರಕವಿ ಗೈಬಿಷ ಬೇರೆ ಒಂದು ಸ್ಥಳಕ್ಕಿಲ್ಲ. ಪಶ್ಚಿಮದಳ ಬಿಟ್ಟು ವರಕವಿ ಗೈಬಿಷ ಬೇರೆ ಒಂದ ಸ್ಥಳಕ್ಕಿಲ್ಲ. ಏ ಹಾಡುದೆಲ್ಲ ಸರಿಯಾಗಿ ನಡೀತು, ಈಕಿದು ಒಂದು ಗದ್ದಲ ಏಳತುವ.
ಹೌದು.
ಅಲ್ಲ, ಗದ್ದಲದೊಳಗ ಗದಲ ಈಕಿ ಎಬಶಾಳ ಹ್ಯಾಂಗ ಹ್ಯಾಂಗ.
ಹೌದು ಹೌದು.
ಅಲ್ಲ, ಎಲ್ಲ ಭಗವಂತ ಮಾಡ್ಯಾನಂತ ನಾನು ಅಂದಾಗ ಇದು ಜಗತ್ತೇ ಎಲ್ಲ ಹುಟ್ಟ್ಯಾದಂತ ಈಗಿನ ಶೀರ್ಯಾಗ. ಮಸಬಿನಾಳ ಮೌಲ ಸಾಹೇಬಗ ಈಕಿ ಪ್ರಶ್ನೆ ಮಾಡ್ತಾಳ, ಹುಟ್ಟಬೇಕಾದ್ರ ಭಾಳ ಬಿರಿ ಗುರುತಿಲ್ಲ ನಿನಗ. ಆಯಿ ಬಾಗ್ಯಾಳಂತ ಈಕಿ, ತಾಯಿ ಆಗ್ಯಾಳಂತ ಈಕಿಯ.
ಹೌದು.
ತಮ್ಮ ತಂಗಿ ಆಗ್ಲಕ್ಕೂ ಬರ್ತದಂತ ಹೇಳ್ಯಾಳ ಸಭಾದಾಗ.
ಹೌದ್ ಹೌದಲ್ರಿ.
ನಮ್ಮ ಗಂಡಸರಿಗೆ ಏನು ಆಗ್ಲಕ್ಕ ಬರುದಿಲ್ಲ ಅಂತಿದಿ ಮಂದ್ಯಾಗ, ಸ್ವಲ್ಪ ಖಬರ್ಗಿ ಬರ ಐತಿ ಇಲ್ಲ ಮೂರು ಮಂದಿಗ. ನೀನು ತಾಯಿ ಆದ ಬಳಿಕ ನಾನು ತಂದಿ ಆಗ್ತೀನಿ, ತಂಗಿ ನೀನು ಆದ್ರ ಅಣ್ಣ ಆದ್ಯಾವಾಗ.
ಜಿಯ ಜಿಯ ಜಿಯ
ನೀನು ಆಯಿ ಆದಿ ಅಂದ್ರ ಮಸಿಮಾಳ್ದಾವ ಮುತ್ಯಾದ.
ಹೌದಲ್ರಿ.
ಇಲ್ಲಿಗ ಹೊತ್ತ ಹೊಂಡ್ಲಕ ಕೊಡುದಿಲ್ಲ ನಿನಗ ಹಿರೂರಾಗ.
ಹೌದು.
ಇದು ಗಂಡ ಅಂದ್ರ ಏನ ತಿಳಿದಿ ಜಗತ್ತದ ಒಳಗ. ಈಗ ಸೂಕ್ಷ್ಮ ಒಂದೇ ಮಾತು ಹೇಳ್ತೀನಿ ಹಿರೂರ ಜಾತ್ರೆಯಾಗ. ಇಬ್ರೇ ಹೆಣ್ಮಕ್ಳಿಗೆ ನಿನಗ ಸನ್ಮಾನ ಮಾಡಕ್ ಕರೆದ್ರ ತಂಗಿ, ಎಟ್ಟು ಸಾರಿ ಒದ್ರದ್ರು ಇವ್ರಿಗೆ ಕರೀಲಾಕ ಇಲ್ಲೀಗ. ನಮ್ಮವ್ರು ಹಂಗ ತಿಳಿಬ್ಯಾಡ, ಒಬ್ರಿಗೆ ನೀನು ಕರೆದ ನೋಡು.
ಹೌದು.
ನಮ್ಮ ಓಟು ಪ್ಯಾಂಟಿನು ಬಂದ ಜಿಗದ ನಿಂದಿರ್ತಾವು ಮ್ಯಾಗ.
ಹೌದ್ ಹೌದಲ್ರಿ.
ನಮ್ಮಟ ಧೈರ್ಯ ನಿನಗ ಇರುವುದಿಲ್ಲ ತಿಳ್ಕೊ ನಿನ್ನೊಳಗ. ನೀ ಸೂಕ್ಷ್ಮಿ ಇರ್ತಿ, ಸೂಕ್ಷ್ಮಿ ಇರು ಕೇಳು ಜಾತ್ರೆ ಆಗ. ಅದಕ್ಕೆ ನನಗ ಅಂತಾಳ, ಯಾವ ಶಿವನು ಎಲ್ಲಿ ಅದಾನ, ಯಾರಿಗೇನ ಕಂಡಾನಂತ ಕೇಳ್ತಾಳ ನನಗ. ಒಳೆ ನಿತ್ತು ಭಾಷಣ ಬಿಗಿದಿ, ಭಾಷಣ ಚಂದ ಮಾಡ್ದಿ.
ಬಹಳ ಚಲೋ ಮಾಡ್ಯಾರಲ್ರಿ.
ನಾನು ಪದ್ಯ ರೂಪದಾಗ ಹೇಳತ್ತೀನಿ ತಿಳ್ಕೊ ನಿನ್ನೊಳಗ.
ಹೌದ್ ಹೌದ್.
ಈ ಬ್ಯಾಸರ ಆಗಬಾರದು ತಮ್ಮ ಹಾಡು ಟೈಮೀಗ. ಇನ್ನು ಸೋಲಾಪುರದ ಸಿದ್ದರಾಮಂದು ಹೇಳ್ಯಾಳ ಹ್ಯಾಂಗ. ಸ್ವರ್ಣದಲ್ಲಾಪುರದಲ್ಲಿ ಸುಲಹಳ್ಳಿ ಸೌಕಾರ ಮುದ್ದಗೌಡ ಸುಗ್ಲಾದೇವಿ ಇದ್ರು ಆವಾಗ.
ಜಿಯ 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 ಜಿಯ.
70 ವರುಷ ಗತಿ ಶಿವೈತು, ಮಕ್ಕಳು ಆಗಲೇ ಇಲ್ಲ.
ಹೌದ್ ಹೌದ್.
ನನ್ನ ಮಲ್ಲಿನಾಥ ಬಂದ ನೋಡೋ ಇವರ ಮನಿ ಕಡಿಗ.
ಹೌದ್ ಹೌದ್.
ಒಂದ ಸುಪುತ್ರ ಮಗ ಹುಟದಂತ ಸುಗ್ಲಾದೇವಿಗ ನನ್ನ ಮಲ್ಲಿನಾಥನ ಆಶೀರ್ವಾದದಿಂದ ಜನಶನಾವಾಗ. ಅನ್ನ ಮೊಸರ ಬುತ್ತಿ ಬೆಳೆದ ಕಟಗೊಂಡು ಸಿದ್ದರಾಮ ತಂದ. ಮುಂದೆ ಕೇಳು ಏನಾಯಿತು ತಿಳಿಸ್ತೀನಿ ನಿನಾಗ.
ಜಿಯ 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 ಜಿ.
ಅನ್ನ ಮೊಸರ ತರುವುದರೊಳಗ ಮಲ್ಲಯ್ಯ ಮಾಯ ಆಗಿದ್ದ. ಅಲ್ಲಿ ಉಗಾದಿ ಪಾಡ್ಯಕ ಬಂದ ನಿತ್ತ ಶ್ರೀಶೈಲದ ಒಳಗ. ಹಿಂದಕ ಮೂರ ಮಾರ ಸರದು ಸಿದ್ಧರಾಮ ಜಿಗದಾವಾಗ ನನ್ನ ಮಲ್ಲಿನಾಥ ಎತ್ತಿ ಹಿಡದ ಸಿದ್ಧರಾಮಗ. ನಾ ಮಲ್ಲಿನಾಥ ಎತ್ತಿ ಹಿಡದ ಮೂರ್ತಿ ಮರ್ಯಾದ್ರು ಕೀರ್ತಿ ಉಳಿತು, ಹೆಣ ದೇವರ ಹಿಡದಿಲ್ಲ ನಮ್ಮ ಸಿದ್ಧರಾಮಗ. ಎಣ್ಣ ಅಂದ್ರೆ ಬೆಂಡಿ ಅಂತ ಕೇಳ್ತಮ್ಮ ಮಾಡ್ತಾಳ ಮಾತ.
ಹೌದು.
ಅಂದ್ರ ಬೆಂಡಿ ಕರಗತೈತಿ ಬೆಂಕಿ ಎದರಿಗೆ ಇಟ್ಟಾಗ.
ಹೌದು ಹೌದು.
ವಿಶ್ವಾಮಿತ್ರ ಲಂಗಟ ಸೈಲಾಗ್ಯದ ನೋಡಿ ಇವಳೀಗ. ಈಕಿ ಲಂಗಟ ಸೈಲ ಮಾಡುದ್ರ ಒಳಗ ಶಾಣೆ ಸಭಾದಾಗ. ವಿಶ್ವಾಮಿತ್ರ ತಪಸ್ರಿ ಕೂತಿದ್ದ, ನಿನಗ ಯಾರು ಕರೆದಿದರು ಬತಲೆ ಯಾಕ ಡ್ಯಾನ್ಸ ಹೊಡದಿ ಬಂದು ರಾತ್ರಿಯಾಗ. ವಿಶ್ವಾಮಿತ್ರ ಎರಡನೇ ಬ್ರಹ್ಮ ಆಗತಾನ ಅಂತ ತಿಳಿದು ನಮ್ಮ ಇಂದ್ರ ಕಳಿಸಿ ಕೊಟ್ಟಿದ ತಪ ಭಂಗ ಸಲುವಾಗ
ಏನ್ ಮಾಡ್ಯಾರಿ? ಹೌದು.
ನಿನ್ನ ಹೆಣ್ಣಿನಿಂದ ಏನು ಅದರ ಗಾಗಿಲ್ಲ ಆವಾಗ ನಿನ್ನಿಂದ ಆಗ್ಲಾಕು ಕುಡಿದಿಲ್ಲ ಹೊತ್ತ ಹೊಂಡುವವರೀಗ. ಬೆಂಕಿ ಎದುರಿಗೆ ಬೆಂಡಿ ಕರಗತೈತಿ, ಗಂಡಸಂದ್ರ ಹಂಗಿರ್ತೈತಿ ಅಂತೇಳಿ ನೀನು ನನಗ ಕೇಳಿದೆಂದಾಗ ಎಲ್ಲರೂ ಬರಬೇಕಾದ್ರ ತಮ್ಮ ಈಕಿನಿಂದೆ ಬಂದಾರಂತ.
ಹೌದು ಹೌದು.
ನಮ್ಮ ವೀರಭದ್ರ ಜನಿಸಿ ಬಂದ ತಿಳ್ಕೊ ನಿನ್ನೊಳಗ.
ಹೌದು.
ಭಗವಂತನ ಜಡಿ ಒಳಗ ಇವ ಜನಶಾನಂದಾಗ ನಿನ್ನ ಸೀರಿಗೆ ಬೆಂಕಿ ಹಚ್ಚು ಸುಡಗಾಡದ ಒಳಗ. ಅದಕ್ಕೆ ಮೈಲಿಗೆ ಮುಡಿ ಚಟ್ಟಿಗೆ ವೀರಭದ್ರಗ ನಡೆಯುವುದಿಲ್ಲ, ಶಸ್ತ್ರಾನೆ ಹಾಕಿ ತಮ್ಮ ತೆಗಿತಾನಾವಾಗ.
ಗುರು ರೇವಣ ಸಿದ್ದೇಶ್ವರರು ಕೊಲ್ಲಿಯ ಪಾಕಿ ಒಳಗ
ಅವ್ರ ಹೆಂಗ್ ಹುಟ್ಟ್ಯಾರಿ?
ಇವರು ಲಿಂಗದ ಮುಖದಿಂದ ಬಂದಾರ ಹೊರಗ.
ಹೌದ್ ಹೌದ್.
ಕಾಮ ಕ್ರೋಧ ಮದ ಮಚ್ಚರ ಶರೀರ ಇಲ್ಲವಾಗ ಮುಂದ ಹ್ಯಾಂಗ ಹ್ಯಾಂಗ ಹುಟ್ಟತಾವ ನೋಡ ಬಾಜಾರದಾಗ. ಅದಕ್ಕೆ ಏನಾಗದಕ್ಕಿಗೆ ಇದು ಒಟ್ಟು ಸೃಷ್ಟಿನೇ ಈಗಿನೇ ಮಾಡ್ಯಾಳತ್ತ.
ಏನಾಗ್ಯದ್ರಿ? ಹೌದ್ ಹೌದಲ್ರಿ.
ಹತ್ತಕ್ಕೆ ಒಬ್ಬಾಕಿ ಉಚ್ಚಿ ಎಲ್ಲ ಹೋಗಂದ್ರೆ ಹೋಗಾಕ ಹೋದ್ರೆ ಈ ದೊಡ್ಡಿಂದ ದೊಡ್ಡದು ಮಾಡ್ತಾಳ ಅನಿಕೆ
ಹೌದ್ ಹೌದಲ್ರಿ ಮಾಸ್ತರ. ಹೌದ್.
ಮಾಡ್ತಾಳ,
ಏ ಅದೇ ಹೆಂಗ್ ಮಾಡ್ತಾವ್ರಿ?
ಹಾಗಾಗಿ ಬರಂಗಿಲ್ಲ ಅದ.
ಹೌದ್ ಹೌದ್.
ಬರೇ ನೀನು ಹೋಗ್ಬೇಕಾಗಿದ್ರೆ ಒಬ್ಬ ಜೋಡ್ಬೇಕು ನನ್ನಂತವ, ಮತ್ತೆ ನೀ ಯಾವಾಗ ಸೃಷ್ಟಿ ತಯಾರು ಮಾಡ್ತಿರ್ಬೋದು?
ಹೌದ್ ಹೌದ್. ಇವ್ರೇನ್ ಮಾಡಿಲ್ರಿ ಮಾಸ್ತರ.
ಇವು ಮಾಡಿದ ಕೆಲಸು ಒಟ್ಟು ಅಳಗಾಲ ಮಾಡು.
ಹೌದ್ ಹೌದಲ್ರಿ.
ಅದಕ್ಕೆ ಹೇಳ್ತಾರ ಮಹಾಶಿವಶರಣಿ ಅಕ್ಕ ಮಾದೇವಿ ಏನ್ ಹೇಳ್ತಾಳ?
ಏನ್ ಹೇಳ್ತಾರ್ರಿ?
ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಆತ್ಮದ ಕರಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನ್ನು ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ ಅಂತ ಹೇಳ್ತಾರ.
ಹೌದ್ ಹೌದ್. ಹೌದಲ್ರಿ.
ಗಂಡನ ಆಜ್ಞೆದೊಳಗೆ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ, ಗಂಡನ ಆಜ್ಞೆದೊಳಗ ಇದ್ದ ಹೆಂಡತಿ ಸತ್ತರೆ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ್ನ ಕಳಸ ಮುರಿದು ಕೆಳಗೆ ಬಿದ್ದಂತೆ ಅಂತ
ಹೌದು.
ಯಾರು ಹೇಳ್ತಾರ್ರಿಪ್ಪ ಇದು?
ಅಕ್ಕ ಮಾದೇವಿ.
ಇದು ಪುಕ್ಕ ಮಾದೇವಿ ಇಟ್ಟದ ಒದರಾಡ್ಯಾರ.
ಇದು ಒದರ್ತದ ಹಂಗೆ, ಅದಕ್ಕೆ ತಂದಾರ ಒದರಾಕೆ ತಂದಾರ ಅದು.
ಹೌದಲ್ರಿ.
ಅದಕ್ಕೆ ಹೆಂಗೈತೆ ಅಂತ ತಿಳ್ಕೊ. ಅಂತಿಂಥವ್ರು ಮೂರ್ತಿ ಮರ್ಯಾದ್ರ ಕೀರ್ತಿ ಗಂಡನೇ ಗುರು ಅಂತ ತಿಳಿದುಕೊಂಡು ಅಂಥವ್ರು ಹೇಳ್ಯಾರ ಮಹಾಶಿವಶ್ರೇಣಿಯರು.
ಹೌದಲ್ರಿ ಹೇಳ್ಯಾರ.
ಈಗ ಈ ರಾತ್ರಿ ನನಗೆ ನಮಸ್ಕಾರ ಮಾಡ್ರೆ ತಿಕ್ಕಿ ನಿಂತಾರ,
ಹೌದ್ ಹೌದಲ್ರಿ ಮಾಸ್ತರ.
ನಾ ಮಾಡವ ಹಿಡಿದು ಮೂರು ಮಂದಿ ಕಾಲು ಕಡಿತೀನಿ ನಿಮ್ಮದು ನಾ.
ಏ ನಾವೇನ್ ಮಾಡಲ್ರಿ. ಹೌದ್ ಹೌದಲ್ರಿ.
ಅದಕ್ಕೆ ಹೆಂಗೈತೆ ಅಂದ್ರೆ ಅಂತಿಂಥವ್ರು ಹಂಗೆ ಹೇಳ್ಯಾರ.
ಹೌದ್.
ಹೇಮರೆಡ್ಡಿ ಮಲ್ಲಮ್ಮ
ಏನ್ ಮಾಡ್ಯಾರ್ರಿ?
ಹುಚ್ಚ ಗಂಡಿದ್ರು ಮೆಚ್ಚಿ ಪೂಜೆ ಮಾಡಿ ಮೂರ್ತಿ ಮರಿ ಆದ್ರು ಕೀರ್ತಿ ಅಜರಾಮ್ ಉಳ್ದದಕ್ಕೆ.
ಹೌದಲ್ರಿ, ಉಳ್ದಾದ.
ಯಾರ್ದು? ಹೇಮರೆಡ್ಡಿ ಮಲ್ಲಮ್ಮದು.
ಹೌದ್ ಹೌದ್.
ಯಾವುದೇ ಶಿವಶರಣರ ನಿಂದ ಮಾಡಂಗಿಲ್ಲ, ಇದ್ರೊಳಗೆ ವಿಷಯ ತಿಳಿತದ.
ಹೌದು.
ಹುಚ್ಚ ಗಂಡಿದ್ರು ಮೆಚ್ಚಿ ಪೂಜೆ ಮಾಡ್ಯಾಳ.
ಹೌದಲ್ರಿ.
ಇವು ಪೂಜೆ ಮಾಡುವಲ್ಲ, ಇವು ಗಂಡ ಶಾಣೆ ಇದ್ರು ಪೂಜೆ ಮಾಡುವಲ್ಲ, ಇವು ಕುರಿ ಅನ್ಸೋದು ಆಗಂಗಿಲ್ಲ.
ಇವ್ರೇನ್ ಮಾಡ್ತಾರ್ರಿ? ಹೌದ್ ಹೌದು. ಹೌದ್
ಅದಕ್ಕೆ ಅವ್ರಿಗೆ ಇವರಿಗೆ ಅಜಗಜಾಂತರ ಬೀಡಿಸ್ತದಂತ ನಾ ಹೇಳಿ.
ಹೌದ್ ಹೌದಲ್ರಿ.
ಮತ್ತು ಅವ್ರ ಗಂಡ ಶ್ರೇಷ್ಠ ಇದ್ರೆ ಹೇಮರೆಡ್ಡಿ ಮಲ್ಲಮ್ಮ ಪೂಜೆ ಮಾಡ್ಯಾಳಿಲ್ಲ ಹುಚ್ಚ ಬನಮರೆಡ್ಡಿಗೆ.
ಹೌದ್ ಹೌದ್ ಹೌದ್.
ಏ ಇಲ್ರಿ ಗಂಡಗ ಶ್ರೇಷ್ಠ ಇಲ್ಲ ಅಂತಂದ್ರೆ ಪೂಜೆ ಮಾಡಬಾರ್ದಿತ್ತು.
ಹೌದಲ್ರಿ.
ಇಂಥವ್ರು ಅನೇಕ ಸತಿಗಳನ್ನ ಎತ್ತಿ ನೋಡಿ ಎಲ್ಲರೂ ಗಂಡನೇ ಗುರು ಅಂತ ಸೇವಾ ಮಾಡ್ಯಾರ.
ಹೌದ್ ಹೌದ್. ಹೌದಲ್ರಿ ಮಾಡ್ಯಾರ.
ಆದ್ರ ಒಬ್ಬೊಬ್ಬರಿಗೆ ಇದ್ರದ್ದು ದಾರಿ ಬ್ಯಾರೆ ಆಗ್ಯದ.
ಹೌದಲ್ರಿ.
ಈಗಿನಂತ ಹ್ಯಾಂಗ ಈಗಿದ್ ಹೆಂಗೈತೆ ಹೇಳೇನ?
ಹೆಂಗಾಗೈತ್ರಿ?
ದಿನ ಮನ್ಯಾಗ ಒಂದು ಎಮ್ಮಿ ಇತ್ತು, ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಿದ್ದಳು ಈಕಿ.
ಅದು ಯಾಕ್ರಿ ಮಾಸ್ತರ?
ದಿನ ಹೋಗಿ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡಾಕಿ.
ಹೌದು ಹೌದು.
ಆ ನೆರ್ಮನೆ ಆಯಿ ಕೇಳಿದ್ರು, ಅಲ್ಲ ತಂಗಿ, ದಿನ ಹೋಗಿ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಿ, ದೇವ್ರಿಗೆ ನಮಸ್ಕಾರ ಮಾಡೋದಿಲ್ಲ, ಎದಕ್ಕಿಲ್ಲ, ಎಮ್ಮಿ ಕಾಲಿಗೆ ಯಾಕೆ ಮಾಡ್ತಿ ಆಕಿ ಕೇಳು.
ಹೌದಲ್ರಿ.
ಈಕಿ ಏನು ಅನ್ಬೇಕ?
ಏನಂತಾರ್ರಿ?
ನೋಡಾಯಿ, ಈ ಎಮ್ಮಿ ನಮ್ಮ ಅತ್ತಿಗೆ ಒಮ್ಮೆ ಜಾಡ್ಸ್ ಹೋದಾಗ 8 ದಿನ ಮಕ್ಕೊಂಡಿದ್ರು, ಮತ್ತೆ ಯಾವಾಗ ಓದಿದ ನಮಸ್ಕಾರ ಮಾಡಾಕತ್ತೀನಿ ನಾ ಎಮ್ಮಿ ಕಾಲಿಗೆ ಅಂದಳತ್ತಿಕ್ಕಿ.
ಹೌದು ಹೌದು.
ಇಂಥದಿಂದ ತೊಂಬಂದ್ರೆ ಸುದ್ದಾಕ ಅಯ್ಯೋ ಇವು ಎಂದರೆ ಸುದ್ದ ಮಾಡ್ತಾವ ಯಾರಿಗೆ ಮಾಡುವಲ್ಲ.
ಹೌದು ಹೌದಲ್ರಿ. ಏ ಸುದ್ದ ಆಗಂಗಿಲ್ಲ ಮಾಸ್ತರ. ಹೌದು
ಅದಕ್ಕೆ ಇಂಥ ಕೀರ್ತಿ ಅವ್ರು ಗಳಿಸಿಲ್ಲ, ಅವರು ಅಜಗಜಾಂತರ ಸೇವೆಯನ್ನು ಮಾಡಿ ಕೀರ್ತಿ ಗಳಿಸ್ಯಾರ.
ಹೌದು. ಹೌದಲ್ರಿ.
ಮತ್ತು ಅದು ಆದ ಕೂಡಲೇ ಏನು ಮಾತಂದಾಳ,
ಮತ್ತ ಮಾಯಾದ ತಂದರ್ರಿ.
ಮಾಯಾ ಅಂತ ಇದು ಸೃಷ್ಟಿ ಒಳಗೆ ಮಾಯಾ ಅನ್ನುವಂಥದ್ದು ಹಿಂಗದ.
ಹೌದು.
ಹೊಟ್ಟೆ ನಮ್ಮದು ಸೀರೆ ಹತ್ತಿರಬಾರ್ದು.
ಹೌದಲ್ರಿ.
ಸೀರೆ ಅಂದ್ರೆ ಏನು ತಿಳಿದಿನಿ?
ಏನ್ ತಿಳ್ದಾರ್ರಿ?
ಮೊದಲ ಜೀವದ ಜೀವ ಇದ್ರೆ ಇಲ್ಲಿ ಡಬ್ ತೊಗೊಂಡು ಹಾರಾಕತ್ತೀನಿ.
ಹೌದು ಹೌದು. ಹೌದಲ್ರಿ.
ಆ ಜೀವ ಅನ್ನುವಂಥದ್ದೇ ಮೊದಲು ಗಂಡದ.
ಹೌದು ಹೌದು.
ಮತ್ತು ನಮ್ಮ ಜೀವ ಮೊದಲಿದ್ದಲ್ಲೇ ಇದು ವ್ಯವಹಾರ ಅದ.
ಹೌದಲ್ರಿ.
ನೋಡು, ಅಖಂಡ ಯಾರಿಗೆ ಎತ್ತಿಲ್ಲ, ಆತ್ಮ ಹುಟ್ಟಿಲ್ಲ, ಸತ್ತಿಲ್ಲ, ಶರೀರ ಅವ ಪುಂಡೈತಿ, ನರದೇಹಕ್ಕ ಉಣಸುದು ಗಂಡೈತಿ.
ಹೌದು.
ಸುಚರಿ ಯಾರು ತೊಳೆದಿಲ್ಲ, ಬೈಲಿ ಯಾರು ಅಳದಿಲ್ಲ, ಕತ್ತಲಿ ಬೆಳಕಿಗೆ ಬೆಟ್ಟಿಲ್ಲ, ನಡಬರಕ ತುಂಡೈತಿ, ಪುರುಷನೇ ಬಿಟ್ರೆ ನಿನ್ನನೇನು ಚಂಡೈತಿ ಅಂತ ಹೇಳ್ಯಾನ.
ಹೌದಲ್ರಿ.
ಇವ್ರು ನನಗೆ ತಯಾರು ಮಾಡಕ್ಕೆ ಬಂದಾರತ್ತ.
ಹೌದು ಹೌದು.
ನಮ್ಮಿಂದ ಆಗ್ಯದ ಇದು ಸೃಷ್ಟಿ ಒಟ್ಟು, ನಿನ್ನಿಂದ ಏನು ಆಗಂಗಿಲ್ಲ.
ಹೌದು
ಇದು ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಪೃಥ್ವಿ ಉತ್ಪನ್ನ ಆಗಿ ಹಿಂಗೆ ಸೃಷ್ಟಿ ರಚನೆ ಭಗವಂತ ಮಾಡ್ಯಾನ.
ಹೌದು ಹೌದು.
ಅದಕ್ಕಲ್ಲೇ ದರೊಂದು ಗುಡಿ ಒಳಗೆ ಓಂ ನಮ ಶಿವಾಯ ಅಂತ ಬರ್ದಾರ.
ಹೌದಲ್ರಿ, ಬರ್ದಾರ.
ಇಲ್ಲಿಕಂದ್ರೆ ಹೆಂಡತಿ ನಮ್ಮ ಶಿವಾಯ ಅಂತ ಬರೀತಿದ್ರು.
ಹೌದು ಹೌದಲ್ರಿ.
ಈಗ ಯಚನೆ ಕಿತ್ತ ಅಂದ್ರೆ ಇದು ಶಿವಶಕ್ತಿ ವಾಕ್ವಾದ ಅಂತ ಹೇಳಿದೀನಿ.
ಹೌದು ಹೌದು. ಹೌದು.
ಮೊದಲು ಹೆಂಗೆ ಹೇಳಿದಿ? ಶಿವಶಕ್ತಿ ವಾಕ್ವಾದ.
ಹೌದಲ್ರಿ.
ಶಿವಗಂಡ, ಪಾರ್ವತಿ ಹೆಂಡತಿ.
ಹೌದು ಹೌದು.
ಇಲ್ಲಿ ಕೂತಂತ ಅಕ್ಕಂಗಿಯರಿಗೆ ತಾಯಿದರಿಗೆ ಏನೂ ಸಂಬಂಧ ಇಲ್ಲ.
ಹೌದು.
ನಾವಿಬ್ಬರು ಮಕ್ಕಳಿದ್ದಂಗೆ ನಿಮಗೆ.
ಹೌದು ಹೌದು.
ಇದು ವ್ಯವಹಾರ ಹೆಂಗೈತಪ್ಪ ಅಂದ್ರೆ ಇದೊಂದು ಕೋರ್ಟ್ ಇದ್ದಂಗೆ, ನಾವಿಬ್ಬರು ವಕೀಲರಿದ್ದಂಗೆ.
ಹೌದು.
ನಾನು ಗಂಡ ಕೈದು ಹಿಡಿದೀನಿ, ಆಕಿ ಹೆಣ್ಣು ಕೈದು ಹಿಡ್ದಾಳ.
ಹೌದು.
ಇದ್ರ ಯಾರ್ದು ಏನಾಕೈತಿ ಫೈನಲ್ ಆಗ್ಬೇಕು.
ಹೌದು ಹೌದು.
ನೀನು ನಾನಿಲ್ಲದೆ ಯಾವಲ್ಲಿ ನೀ ಅದಿ ಮೊದಲು.
ಹೌದಲ್ರಿ.
ಈ ಜೀವಿಲ್ಲದೆ ನೀ ಏನು ಬಂದು ಮಾಡ್ದಿ, ಏನು ಸೃಷ್ಟಿ ಮಾಡ್ದಿ ಈ ಜಗತ್ತಿನ್ಯಾಗ.
ಹೌದು ಹೌದು.
ಈ ಸದಿದು ಗೌರಿ ಜಾತ್ರೆ ಅಂದಾರ ಅದಕ್ಕೆ.
ಹೌದಲ್ರಿ.
ಅವ್ರಿಬ್ಬರು ನಡಬರಕ್ಕೆ ಒಬ್ಬ ಅದ ನೀನು ನೋಡ್ಕೊಂಬ ಹೋಗಿ ನೀವು ಗುಡಿಯಾಗ.
ಹೌದು ಹೌದಲ್ರಿ.
ಅದ ನೀನು ನೋಡ್ಕೊಂಡು ಬಂದ ನನಗೆ ಹೇಳಿ, ಜೇರ್ ನಾ ಇರ್ಲಿಲ್ಲ ಅಂದ್ರೆ ಹಾಡ್ಗಿನೇ ಬಿಡ್ತೀನಿ ಇಲ್ಲಿದೆ.
ಹೌದು.
ಅದಾನಿಲ್ರಿ ಒಬ್ಬರೇ ಹೇಳ್ರಿ ನೀವು.
ಹೌದು ಹೌದು.
ಹಾಂ ಹಾಂ, ಮತ್ತು ನಾ ಇಲ್ಲದೆ ಹೆಂಗೆ ಆಕೈತದ?
ಹೌದಲ್ರಿ. ಹೌದು.
ಅದಕ್ಕೆ ಹೆಂಗಾದ್ರೆ ಅದು ಗೌರಿ ಶಂಕರ ಅವ ಮತ್ತೆ ಸಾಕ್ಷಿ ಇಬ್ಬರಿಗೆ ಎಡ್ಕ ಬಲಕ ಅವ ನಡ್ಬರ್ಕ.
ಹೌದಲ್ರಿ. ಹೌದು ಹೌದು. ಹಾ
ನೋಡು, ಶ್ರೀಕೃಷ್ಣ 16,000 ಗೋಪ್ಯರಿಗೆ ಆಳ್ಯಾನ.
ಹೌದಲ್ರಿ ಹಳ್ಯಾನ.
ಮತ್ತು ನಾನು ಒಂದು 2-3 ಮಾಡ್ಕೊಂಡ್ರೆ ನಡೀತದ.
ಹೌದು ಹೌದಲ್ರಿ.
ಇವು ಒಂದೇ ಮನ್ಯಾಗ ಒಂದು 4-5 ಮಾಡ್ಕೊಳಂಗ ಅದಾವ ಇವು?
ಏ ಹಾಗೆ ಮಾಡ್ಕೊಳಕ್ ಬರ್ತದ್ರಿ, ಬರಂಗಿಲ್ಲಲ್ರಿ ಮಾಸ್ತರ.
ಅದಾವ? ಬರಂಗಿಲ್ಲ.
ಹೌದು.
ಅದಕ್ಕೆ ಹೆಂಗ ತಿಳ್ಕೊ, 16,000 ಗೋಪಿಕಾ ಸ್ತ್ರೀಯರಿಗೆ ಶ್ರೀಕೃಷ್ಣ ಆಳ್ಯಾನ.
ಹೌದು.
ಮತ್ತು ಗೌರಿ ಶಂಕರ ಎರಡು ನಡೆದೊಳಕ ನಮ್ಮ ಪರಮಾತ್ಮದಾನಲ್ಲಿ ಶಂಕರ.
ಹೌದಲ್ರಿ.
ಇವರಿಬ್ಬರಿಗೆ ಸಾಕ್ಷಿ.
ಹೌದು ಹೌದು.
ಅಂದ್ರೆ ಇವನಿಂದ ಇವ್ರು ಅದಾರ ಅಂತ.
ಹೌದು.
ಯಾಕೆ ಮಾಸ್ತರ, ಬರಬರದಿಲ್ಲ?
ಹೌದು ಹೌದಲ್ರಿ.
ಅದಕ್ಕೆ ಅಂತಿಂತವ್ರೆಲ್ಲ ಇಲ್ಲಿ ಮೂರ್ತಿ ಮರಿ ಆದ್ರೆ ಕೀರ್ತಿ ಹುಷಾರ ಎಲ್ಲ ಭಗವಂತನಿಂದ ಆಗ್ಯದ.
ಹೌದು.
ದರ್ವಂದ ಗುಡಿ ಒಳಗೆ ಓಂ ನಮ್ಮ ಶಿವಾಯನೇ ಬರಿಬೇಕಾಗ್ತದ.
ಹೌದು ಹೌದಲ್ರಿ.
ಅದಕ್ಕೆ ಓಂಕಾರದಿಂದ ಉತ್ಪನ್ನ ಆಗಿ ಬಂದದಿದು ಪ್ರಥಮದಲ್ಲಿ ಅಂತ ಮಾಡ್ಯಾರ.
ಹೌದು ಹೌದು.
ಮತ್ತೀಗಿಂದ ಯಾವ್ಯಾವ ವಿಷಯ ಅದಾವ ನೀ ತಿಳ್ಕೊ.
ಹೌದಲ್ರಿ.